ಅಂಥ ಗ್ರಂಥವನ್ನ ನಮಗೆ ಯಾರು ದಯಪಾಲಿಸಿದರು? ಈ ಮಾರ್ಗವನ್ನು ಯಾರು ಹಾಕಿಕೊಟ್ರು? ನಮ್ಮ ಅಜ್ರೇಕರ್ ಪರಂಪರಾ ಏನಿತ್ತಲ್ಲ ಬಾಬಾ ಸಾಹೇಬ್, ಆನಂತರ ಬಾರ್ಶಿಕರ್, ಬಾರ್ಶಿಕರಿಂದ ದೀನ್ಕರ್ ಅವರಿಗೆ, ದೀನ್ಕರ್ ಮಾಯಿನ್ಕರ್, ಮಾಯಿನ್ಕರ್ ಅಡ್ರೆಸ್ ಅವ್ರ ಹೆಸರು ದೀನ್ಕರ್. ಅವ್ರ ಕೃಪೆಯಿಂದ ಅವರು ಮಾವುಲಿಗೆ ಶರಣಾದರು. ಹುಟ್ಟಿದ ಹೇಳೋದು ಬೇಡ, ಮಾವುಲಿಗೆ ಶರಣಾದರು. ಏನು ಮಾಡಿದರು? ಅನುಷ್ಠಾನ ಮಾಡಿದರು. ಬರೀ ಒಂದು ಕಾರ್ಯಕ್ಕೆ ಒಂದು ವಾಟಿ ಹಾಲು ನಿತ್ಯ 6 ತಿಂಗಳ ಬರೇ ಜ್ಞಾನ ದೇವ ಜ್ಞಾನ ದೇವ ಜ್ಞಾನ ದೇವ ಜ್ಞಾನ ದೇವ ಜ್ಞಾನ ದೇವ ಜ್ಞಾನ. ಎಲ್ಲ ಗ್ರಂಥ ಪಾಠಿತ್ತು, ಜ್ಞಾನೇಶ್ವರಿ ಗ್ರಂಥ ಇತ್ತು. ಆದರೆ ಮಹತ್ವ ಏನೈತಪ್ಪ ಅಂದ್ರೆ ಜ್ಞಾನದೇವ ಜ್ಞಾನದೇವ ಮಣತ ಜ್ಞಾನದೇವ ದೇತೋ ವಾಸುದೇವಕಿ ಹೋತು ಅಖಂಡ ವದನಿ ವದೇತು. ಯಾಕಂದ್ರೆ ಅಖಂಡ ನಾಮಸ್ಮರಣೆ ಸ್ವಚ್ಛ ಪ್ರಾರ್ಥನೆ ಮಾಡಿದ್ರು. ಅವ್ರು ಏನು ಮಾಡಿದ್ರು? ಯಾವ ಹೈವತ್ ಬಾಬಾ ಅಂತೇಳಿ ಅಲ್ಲಿ ಮುಖ್ಯಸ್ಥರಿದ್ದರು. ಅವರ ಸ್ವಪ್ನದೊಳಗೆ ಹೋಗಿ, ಇಲ್ಲ ಭಾನುಚಂದ್ರ ಪರ್ವತದೊಳಗೆ, ಭಾನುಚಂದ್ರ ಪರ್ವತದೊಳಗೆ ದಿನಕರ್ ಮಹಾರಾಜರು ಅನುಷ್ಠಾನ ಮಾಡಕತ್ತಾರ. ಆ ಅನುಷ್ಠಾನಕ್ಕೆ ನಾನು ನೀವು ಹೋಗಿ ಅವ್ರನ್ನ ಬುಲ ಮಾಡಿ ಕರ್ಕೊಂಡ್ಬರ್ಬೇಕು ನೋಡು. ಯಾರ ಸಲುವಾಗಿ? ನಮ್ಮಂಥ ಅಜ್ಜಿ ಉದ್ಧಾರ ಮಾಡೋ ಸಲುವಾಗಿ. ಎಲ್ಲರೂ ಬಂದೇವಿ, ಭಕ್ತಿಯ ಮಾರ್ಗವನ್ನು ತಿಳ್ಕೋಬೇಕಾಗಿದೆ. ಭಕ್ತಿ ಹೇಳಿದ್ರೆ ಭಾವ ಅಂತ ಹೇಳಿದ್ರು, ಭಾವ ಮುಖ್ಯ ಬೇಕು. ಭಾವ ಇದ್ದರೆ ನಾವಿಲ್ಲಿ ಹಾಜರಾಗಿವೆ, ಭಾವ ಇದ್ದನ್ನ ಇಲ್ಲಿ ಹಾಜರಾಗಿವೆ. ಮತ್ತು ಉಳಿಕೆದವ್ರಿಗೆ ಅದಿಲ್ಲ. ಅದಕ್ಕೆ ಭಗವಂತ ಪಾಂಡುರಂಗ ಬರಬೇಕಾದ್ರೆ ಭಾವಾತೇ ಕಾರಣ. ಭಾವದ ಸಲುವಾಗಿ ಬಂದ ಭಗವಂತ. ಅವಾಗ ಮಹಾತ್ಮರ ಕೃಪಾ ಬಂದು ಮಸ್ತಕ ಯಾವ ಸಮಾಧಿ ಮೇಲೆ ಮಸ್ತಕ ಇಟ್ಟರು, ಅವರಿಗೆ ಜೈ ಗೋಪಾಲ ಮಂತ್ರವನ್ನು ಕೊಟ್ಟರು, ಉಪದೇಶ ಮಾಡಿದರು. ಅದರಿಂದ ನಮ್ಮ ಪರಂಪರೆ ನಡೆದೈತೆ. ಇದು ಸಾಂಪ್ರದಾಯ. ಯಾಕಂದ್ರೆ ಒಂದು ಸಾಂಪ್ರದಾಯ ಬೇಕು, ಭಕ್ತಿ ಮಾಡಬೇಕಾದ್ರೆ ಸಾಂಪ್ರದಾಯ ಬೇಕು. ಆ ಸಂಪ್ರದಾಯ ಏನೈತಲ್ಲ ಉಳಿತೈತಿ. ಸಾಂಪ್ರದಾಯ ಮಾತಾಡ್ತೈತಿ, ಸಾಂಪ್ರದಾಯ ಕೇಳ್ತೈತಿ, ಸಾಂಪ್ರದಾಯ ತಿಳ್ಕೊಂತೈತಿ, ತಿಳ್ಕೊಂಡು ನಮ್ಮನ್ನು ಉದ್ಧಾರ ಮಾಡ್ತೈತಿ. ಅದಕ್ಕೆ ಇದಕ್ಕೆ ಭಕ್ತಿ ಮಾರ್ಗ ಅಂತಾರ. ಪಡಾವಯ ಸುಖ ಭಕ್ತಿ ಭಾವ ಧರ್ಮ ಕುಳಾಚಾರ ನಾಮ ವಿಠೋಬಾಚೇ, ಏನು ಯಾವುದಿಲ್ಲ. ಅದಕ್ಕೆ ಇದನ್ನು ನಾವು ತಿಳ್ಕೋಬೇಕಾದ್ರೆ ಯಾವ ಜ್ಞಾನೇಶ್ವರ ಮಹಾರಾಜರು ಅವತಾರ ಯಾವುದ್ರಿ? ಮಹಾವಿಷ್ಣು ಅವತಾರ ಕಾಮಾದ ಜ್ಞಾನೇಶ್ವರ.
ಭಗವಂತ ಅವತಾರ ಎಷ್ಟು ಹೊರಡಾಣ? ಅವತಾರ ರಾಶಿ ಹೂವ ಉಭಾವಿಟೇವ, ಅವತಾರದ ರಾಶಿಗಳದ. ಆದರೂ ಸಹಿತ ವಿಶೇಷತಾ ಜ್ಞಾನೇಶ್ವರ ಮಹಾರಾಜರ ಅವತಾರದೊಳಗೆ ಲೋಪಲೆ ಜ್ಞಾನದಾಗಿ ಈತನೇಳಚಿ ಕೋಣೆ ಅವತಾರ ಪಾಂಡುರಂಗ ನಾವ ಠೇವಿಲೆ ಜ್ಞಾನಿ. ಭಗವಂತನ ಜ್ಞಾನೇಶ್ವರ ಮಹಾರಾಜ ಅವರ ಭಗವಂತನ ಪೂರ್ಣ ಜ್ಞಾನನ ಜ್ಞಾನೇಶ್ವರ ಮಹಾರಾಜ ಅಂದಮೇಲೆ ಅವರಿಗೆ ಯಾಕೆ ಭಗವಂತನ ಸಾಯಾಸ ಮಾಡಬೇಕಾಗಿತ್ತು? ಋಣ ಪೀಡಾವಯ ಅವತಾರ ಕೇಲ ಅವಿನಾಶಾಲ ಕಾರಾಶಿ. ನಾವೆಲ್ಲ ಬಂದೇವಿ, ಮನುಷ್ಯ ಜನ್ಮಕ್ಕೆ ಬಂದೇವಿ, ಭಗವಂತ ಋಣ ಇರ್ತದಿಲ್ಲ, ಮತ್ತು ಅವನ ಋಣ ತೀರ್ಸಾಕ್ ಬರ್ಬೇಕು. ಆಳಂದಿ ಯಾತ್ರ ಲಕ್ಷ ಇರಾಕ್ ಮಂದಿ ಇರಾಕಿದ್ರೇನ್ರಿ? 25 ಲಕ್ಷ ಮಂದಿ ಇತ್ತು ಈ ವರ್ಷ. ಮತ್ತಂದ್ರೆ ಸಾಮಾನ್ಯ ಯಾರು? ನಾವು ಭಗವಂತನ ಋಣ ತೀರ್ಸುವುದಲ್ಲ, ನಮ್ಮ ಋಣ ಭಗವಂತ ತೀರ್ಸಾಕ್ ಬರ್ತಾನ, ಹುಚ್ಚಿಡಿಸ್ತಾನ. ವೇಡಾ ಝಾಲ ವೇಡಾ ಝಾಲ ಲಾಸಾವಲ ಭಕ್ತಿ ಹುಚ್ಚಾಕಾನ, ನಮ್ಮನ್ನು ಹುಚ್ಚನ್ನು ಮಾಡ್ತಾನ. ಹಾಗೆ ದೇಹಭಾವ ಹರಪರ ನಿಜ ಪ್ರಹತ ವಿಠಲ. ದೇಹಭಾವ ಹೋಗತಿ, ಕುಣಿ ಮುಂದೆ ದೇಹಭಾವ ಹೋಗತಿ, ಆನಂದ ಪ್ರಾಪ್ತಿ ಆಗ್ತದೆ. ಯಾಕಂದ್ರೆ ಭಗವಂತ ಹೆಂಗದಾನಂದ್ರ ಆನಂದ ಅದ್ವಯ ನಿತ್ಯ ನಿರಾಮಯ, ನಿತ್ಯ ನಿರಾಮಯ ಅದಾನ. ಮತ್ತೆ ನಮ್ಮನ್ನೇನ್ ಮಾಡ್ತಾನ? ನಿತ್ಯ ಜಾಗೃತಿ ಮಾಡ್ತಾನ. ಜಾಗೃತಿ ಮಾಡಕ್ಕೆ ಎದಕ್ಕೆ ಬಂದಾನ? ಕಾಯ ಸಾಮೂಮ್ಯ ಸಂತಾಚಿ ಉಪಕಾರ ಮದ ನಿರಂತರ ಜಾಗವಿತಿ. ನಮ್ಮನ್ನ ಜಾಗೃತಿ ಮಾಡಕ್ಕೆ ಸಂತರ ರೂಪದೊಳಗೆ ಬಂದಾನ. ಅಂದ್ಮ್ಯಾಗ ನಾವೇನ್ ಮಾಡಬೇಕು? ಪ್ರಪಂಚ ಮಾಡ್ರಿ, ವಿಷಯೊಳಗೆ ಇರಲಿ. ಆ ವಿಷಯಗಳು ಬಿಡಬೇಕಾದ್ರ ನಾಮಸ್ಮರಣೆ ಸಾಧನ ಯಾರ ಕಡೆ ಐತಿ ಅವ್ರು ಏನದಾರಲ್ಲ, ವಿಷಯಗಳು ತಮ್ಮಿಂದ ತಾವಾಗ್ತಾವ. ಯಾಕಂದ್ರ ಉದಾಹರಣೆ ಕೊಡ್ತಾರೆ, ಕಮಲದ ಎಲೆ ಮೇಲೆ ನೀರು ಹಾಕ್ರಿ ನೀವು, ನೀರು ಹಾಕಿದ್ದು ಗುರುತಿರೋದಿಲ್ಲ, ನೀರು ಐತೆ ಅನ್ನೋದು ಮನುಷ್ಯ ಇಲ್ಲ. ಹಂಗ ಪ್ರಪಂಚ ಮಾಡ್ಬೇಕಂತ. ಆದ್ರ ತುಕಾರಾಮ ಮಹಾರಾಜ ಪ್ರಪಂಚ ಮಾಡಿದರು, ಮಕ್ಕಳಾದರು, ಮತ್ತು ಮನೆಗೆ ಬರ್ತಿದ್ರು, ಜೀಜಾಬಾಯಿ ಪ್ರೇಮ ಮಾಡ್ತಿದ್ಲು, ಬುತ್ತಿ ಕಟ್ಕೊಂಡು ಹೋಗ್ತಿದ್ಲು. ಮತ್ತು ಏನಿದ್ದಾರೆ ಅವರು? ಪ್ರಪಂಚ ರಚನಾ ಸರ್ವೈ ಭುವನಿ ತ್ಯಾಗಿಲಿ ಅನುತಾಪಾಚ ಬುದ್ಧಿ ಹರವಿಲಿ ವೈರಾಗ್ಯಾತ ನಿಷ್ಠ ಪ್ರಕೃತಿ ದಾಖವಿಲಿ ಅಮತಾ ಮಮತಾ ದೋರಣಿ ನಿಶಾಂತಿ ವರಲಿ ಜಯ ಜಯ ಸದ್ಗುರು ಕೃಪಯಾದಾತ ಸಾಧಕು ಸಕಲ.
ಭಯಾನ ಕಾಳವಿಲೆ ದೇವ ಜ್ಞಾನ ಪಾಠವಿದೆ, ಕಲಿಕಾಲ ಮಾಜಿ ಅದ್ಭುತ ವರ್ತವಿದೆ, ಮಾನವ ದೇವ ಯೋನಿ ವಿಶ್ರಾಮ ಮಾಡಿ ನೋಡಿ ಪ್ರಪಂಚ ಸಂತರು ಮಾಡಿ ತೋರಿಸಿದ್ರು. ತುಕಾರಾಮ ಮಹಾರಾಜ ಅವತಾರ ಯಾವ್ದ್ರಿ? ದೈತ್ಯರೊಳಗೆ ಪ್ರಹ್ಲಾದನ ಅವತಾರನ. ಪ್ರಹ್ಲಾದ ಮತ್ತೆ ಯಾವಾಗಲೂ ಅಂಗದ, ಉದ್ಧವ, ನಾಮದೇವ ಮಹಾರಾಜ.